ಎಂಟಿವಿ ನ್ಯೂಸ್ ಕನ್ನಡ ಮಾಹಿತಿ ಸ್ವಾಗತ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಕ್ಷೇತ್ರದ ಹಳಿಯಾಳ ಪುರಸಭಾ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಣೆ ಮಾಡುವ ಎಲ್ಲ ಪೌರ ಕಾರ್ಮಿಕರು ಹಾಗೂ ಪೌರ ನೌಕರರು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪುರಸಭೆ ಮುಂದೆ ಪ್ರತಿಭಟನೆ ಮಾಡುತ್ತಿದ್ದಾರೆ ಈ ಸಂದರ್ಭದಲ್ಲಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಮುಖ್ಯ ಅಧಿಕಾರಿಗಳು ಆದ ಅಶೋಕ ಸಾನನ್ ಅವರ ಹಾಗೂ ವ್ಯವಸ್ಥಾಪಕ ಕುಟ್ಟಿ ಅವರಿಗೆ ಎಲ್ಲ ಪೌರ ಕಾರ್ಮಿಕ ಪೌರ ನೌಕರ ಸಿಬ್ಬಂದಿಗಳು ಮನವಿ ಸಲ್ಲಿಸಿತು ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಕೂಡ ಇವರ ಹೋರಾಟಕ್ಕೆ ಹೋರಾಟಕ್ಕೆ ಬೆಂಬಲ ಬೆಂಬಲ ಕೂಡ ಇವರ ಅಭಿಪ್ರಾಯದ ಸಮಗ್ರಯಾರಿಸಿ ಇನ್ನು ಇವತ್ತು ರಾಜ್ಯಾದ್ಯಂತ ವಿಶೇಷವಾಗಿ ಪಟ್ಟಣ ಪಂಚಾಯಿತಿ ಪುರಸಭೆ ನಗರಸಭೆಯಲ್ಲಿ ಪೌರ ಕಾರ್ಮಿಕರು ಮತ್ತು ಪೌರ ನಾಯಕರು ಸಾಕಷ್ಟು ವಿವಿಧ ಬೇಡಿಕೆಗಳಾಗಿ ಪ್ರತಿಭಟನೆ ಮಾಡ್ತಾವ್ರೆ ಕಳೆದ ಒಂದು ಮೂರ್ನಾಲ್ಕು ದಿವಸಗಳಿಂದ ವಿಶೇಷವಾಗಿ ನಾನಿವಾಗ ಬಂದಿರತಕ್ಕಂಥದ್ದು ಒಂದು ರೀತಿ ಪುರಸಭೆ ಅಳಿಯಳಕ್ಕೆ ಬಂದಿದ್ದೇನೆ ಆ ಇವರು ಈ ಪೌರ ಪೌರಕಾರ್ಮಿಕರು ಏನೇನು ಸಮಸ್ಯೆಗಳಿದಾವೆ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ ಬನ್ನಿ ವೀಕ್ಷಕರೇ ಪೈರೇಶ್ ಭಯ ಸಿಕ್ಕಿದರೆ ಇವ್ರಿಗೆ ಪೌರಕಾರ್ಮಿಕ ಅಧ್ಯಕ್ಷರು ಸರ್ ನಮಸ್ಕಾರ ನಾನು ಹಳೆಯಾಳ ಪುರಸಭೆಯಲ್ಲಿ ಸುಮಾರು ಇಪ್ಪತ್ತಾರು ವರ್ಷದಿಂದ ದುಡಿತಾ ಬಂದಿದ್ದೀನಿ ಪಟ್ಟಣ ಪಂಚಾಯತ್ ಇತ್ತು ಅವಾಗಿಂದ ದುಡಿತಾ ಬಂದಿನಿ ಪುರಸಭೆ ಆಗಿದೆ ನಮ್ದು ಹಳೆಯಾಳದು ಜನಸಂಖ್ಯೆ ನಮ್ಮ ಆಫೀಸ್ ದರ ಜೇಲ್ಗಿದೆ ಬಟ್ ನಾವು ಕೆಳಗಿದೆ ಇನ್ನು ನೀರು ಸರಬರಾಜ ಆಗ್ಲಿ ವಾಹನ ಚಾಲಕರಲ್ಲಿ ಎಲ್ಲ ಅಲ್ಲೇ ಇದೆ ಇನ್ನು ಮಠ ಖಾಯಮತಿ ಆಗಿಲ್ಲ ನಮ್ ಮದ್ವಿ ಆಯ್ತು ಮಕ್ಕಳು ನಮ್ಕಿಂದು ಮ್ಯಾಗ್ ಬಂದಿದ್ದಾರೆ ಆಗಿದ್ದಾರೆ ಅವ್ರದ್ದು ವಿಚಾರ ಹೆಂಗ್ ಮಾಡ್ಬೇಕು ಸರ್ ನಾವು ನಮ್ ಸಿಗೋದು ಸಂಬಳ ಹದಿನೈದು ಸಾವಿರ ಹದ್ನಾರ ಸಾವಿರ ಸಂಬಳ ಅದ್ರಲ್ಲಿ ನಮ್ಮ ಜೀವನ ನಡುವುದಿಲ್ಲ ರಿಟೈರ್ಮೆಂಟ್ ಆಗಕ್ ಬಂತು ಇನ್ನೊಂದು ಹತ್ತು ಹದ್ ನಿಮಿಷದ ಅದು ರಿಟೈರ್ಮೆಂಟ್ ಫಂಡ್ ಸಿಗುದಿಲ್ಲ ನಮಗೆ ನಮ್ ಮುಂದಿನ ಸತ್ತು ಹೋದ್ರು ಅರ್ಧ ಮಂದಿ ಮುಂದ್ ವಯಸ್ಸ ಹೆಂಗ ಸರ್ ನಮ್ದು ಈಗ ಸರ್ಕಾರಕ್ಕೆ ನಾವ್ ಹೇಳೋದ್ ಪ್ರಶ್ನೆ ಇದೆ ಈಗ ಪೌರ ಕಾರ್ಮಿಕ ಲೂಡರ್ಸ್ ಗಳು ಪರ್ಮಿಟ್ ಮಾಡಿದ್ದಾರೆ ಈ ಸಲ ನಮ್ದು ವಾಹನ ಚಾಲಕರು ನೀರು ಸರ್ವೋದರಿಗೆ ದಯಮಾಡಿ ಅವರು ಖಾಯಮತಿ ಮಾಡ್ಬೇಕಂದ್ರೆ ತಾವು ತಮ್ಮ ಹೆಸರು ಪಕ್ಕಿರಪ್ಪ ಚಲೋದಿ ಅಂತ ಹೇಳಿ ಏನೇನು ಸಮಸ್ಯೆ ಇದ್ರೆ ಇಲ್ಲಿ ನಮ್ದೇನ್ ಸಮಸ್ಯೆ ಇಲ್ಲ ಹಗರದಲ್ಲಿ ಏನಿಲ್ಲ ಆದ್ರೂ ನಮಗೆ ಮೇಲಿಂದ ನಮಗ ರಾಜ್ಯಾಧ್ಯಕ್ಷರಿಂದ ಒಂದು ವಿನಂತಿ ಪತ್ರ ಬಂತ ನೀವು ಮುಷ್ಕರ ಕುಂಡ್ರಬೇಕಂತ ಮೂವತ್ತು ತಾರೀಕಿಗೆ ಒಂದು ಏಳು ಗಂಟೆ ಬಂತ ಆ ನಂತರ ನಾವು ಎಲ್ಲರೂ ಈಗ ನಾವು ಕರೆದಿರ ನಿನ್ನ ದಿವಸ ಒಂದ್ ಮನೆ ಕೊಟ್ಟು ಮನಿ ಕೊಟ್ಟ ನಿನ್ನಿಂದ ಇವತ್ತು ಇವತ್ತು ಬೆಳಿಗ್ಗೆ ನಾವು ಮುಷ್ಕರ ಅಲ್ಲ ಈ ಮೊಟ್ಟಾರೆ ಏನು ಹಳಿಯಾಳ ಪುರಸಭೆ ಪೌರ ಕಾರ್ಮಿಕರಿಗೆ ಪೌರ ಏನು ಸಮಸ್ಯೆ ಇಲ್ಲ ಸಮಸ್ಯೆ ಸಮಸ್ಯೆ ಇದೆ ಆದ್ರೆ ಸಮಸ್ಯೆ ಏನ್ ಸಮಸ್ಯೆ ನಿಮ್ ಸಮಸ್ಯೆ ಹೇಳಿ ಅವ್ರ ತವ್ ನಾನ್ ಕೇಳ್ತೀನಿ ಅವ್ರಿಗೆ ನೇರ ನೇಮಕಾತಿ ಅಡಿಯೊಳಗೆ ಗುತ್ತಿಗೆ ಆಧಾರದ ಮೇಲೆ ನೇಮಿಸ್ಕೊತಾ ಇದಾರೆ ಅವ್ರಿಗೆ ನೇರ ನೇಮಕಾತಿ ಅಡಿಗಳಿಗೆ ನೇಮಿಸ್ಕೋಬೇಕು ಮತ್ತು ಬಹಳಷ್ಟು ಸರ್ವಿಸ್ ಆದವ್ರಿಗೆ ಎಲ್ಲರಿಗೂ ಕಾಯಂ ಮಾಡಬೇಕು ಮತ್ತು ಏನು ಗುತ್ತಿಗೆ ಆಧಾರ ಕೆಲಸ ಮಾಡ್ಕೊಂಡು ಎಲ್ಲಾ ನೌಕರರಿಗೂ ಎಲ್ಲಾ ಸವಲತ್ತುಗಳು ಕೊಡೋದ್ರ ಜೊತೆಗೆ ಎಲ್ಲಾ ಸರ್ಕಾರದ ಆದೇಶಗಳನ್ನು ಯಥಾವತ್ತಾಗಿ ನಮ್ಮ ಪುರಸಭೆಯ ಪೌರ ಎಲ್ಲಾ ನೌಕರರಿಗೂ ಅನ್ವಯವಾಗುವಂತೆ ಮಾಡಬೇಕು Misey sewaye geni. ಪರಿಗಣಿಸಿ ವಿಶೇಷ ಯೋಜನೆ ನಡೆಯುವಾಗ ಪರಿಗಣಿಸಿ ಎಲ್ಲ ನೌಕರರಿಗೂ ಮಾಡಬೇಕು ಹೆಸರು ದರ್ಶಿತ ಅಂತ ಹೇಳಿ ನಾನು ಪರಿಸರ ಅಭಿಯಂತರರಾಗಿ ಪುರಸಭೆ ಹಳೆಯ ಕೆಲಸ ಮಾಡ್ತಾ ಇದ್ದೀನಿ ಈಗ ಏನು ನಾವು ಸ್ಟ್ರೈಕ್ ಏನ್ ಮಾಡ್ತಾ ಇದೀವಿ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ವತಿಯಿಂದ ಅಂದ್ರೆ ಕೆಲವೊಂದು ಬೇಡಿಕೆಗಳಿದಾವೆ ಒಂದು ಸ್ಟ್ರಾಂಗ್ ಬೇಡಿಕೆಗಳಿದಾವೆ ಈಗ ನಮ್ಮ ಪೌರ ಕಾರ್ಮಿಕರಾಗ್ಲಿ ಎಲ್ಲಾ ಅಷ್ಟು ಕಸದಲ್ಲಿ ದುಡಿದ್ರು ಕೂಡ ಅವರಿಗೆ ಜ್ಯೋತಿ ಸಂಜೀವಿನಿ ಅಂತ ಹೆಲ್ತ್ ಬೆನಿಫಿಟ್ ಇಲ್ಲ ಆ್ಯಕ್ಚುಲಿ ಕೊಡಬೇಕಾಗಿರೋದೆ ಅವರಿಗೆ ಅಂತ ಹೆಲ್ತ್ ಬೆನಿಫಿಟ್ಗಳನ್ನ ಅವ್ರಿಗೆ ಕೊಡಬೇಕು ಕೆ ಜಿ ಆಗಲಿ ಪಿ ಎಫ್ ಆಗಲಿ ಅಂಥದ್ದು ಬೆನಿಫಿಟ್ಸು ಎಲ್ಲ ಪೌರಸೇವಾ ನೌಕರರಿಗೆ ಎಂಥ ಸಂದರ್ಭ ಬರಲಿ ಕೋವಿಡ್ ಇರಲಿ ಏನೇ ತೊಂದರೆಗಳಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆಲ್ಲ ಅನುಕೂಲ ಆಗಬೇಕು ಹಾಗೆ ನೀರು ಸರಬರಾಜದವರಾಗಿರಲಿ ನಮ್ಮ ಪೌರ ಕಾರ್ಮಿಕರಾಗಿರಲಿ ಏನಿದ್ದಾರೆ ಅವರಿಗೆಲ್ಲ ನೇರ ನೇಮಕಾತಿ ಆಗಬೇಕು ಮತ್ತು ಯಾರು ನೇರ ನೇಮಕಾತಿ ಆಗಿದ್ದಾರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರಿಗೆ ವೇತನದ ಬಗ್ಗೆ ಒಂದು ಖಾತ್ರಿ ಇಲ್ಲ ಜನರಲ್ ಫಂಡ್ನಿಂದ ಕೊಡಬೇಕಾಗ್ತದೆ ಯಾಕಂದರೆ ಜನರಲ್ ಫಂಡ್ನಲ್ಲಿ ಕೆಲವೊಂದು ಟೈಮ್ ಅಮೌಂಟ್ ಇರುತ್ತೆ ಅಮೌಂಟ್ ಇರಲ್ಲ ಆವಾಗ ಅವರಿಗೆಲ್ಲ ವೇತನಕ್ಕೆ ಸಮಸ್ಯೆ ಆಗ್ತದೆ ಸರ್ಕಾರದಿಂದ ಅವರು ನೇಮಕಾತಿ ಆಗಿದ್ರು ಕೂಡ ವೇತನದ ಬಗ್ಗೆ ಭದ್ರತೆ ಇಲ್ಲ ಅವ್ರಿಗೆ ಆ ಎಲ್ಲಾ ಬೇಡಿಕೆಗಳನ್ನ ಮುಂದಿಟ್ಕೊಂಡು ನಾವು ಇದನ್ನ ಮುಷ್ಕರ ಮಾಡ್ತಾ ಇದ್ದೀವಿ ಅಲ್ಲ ಈಗ ಪರಿಸರ ಅಭಿಯಂತರು ನೀವು ವಿಶೇಷವಾಗಿ ಇಲ್ಲಿ ಸಾಕಷ್ಟು ಎಲ್ಲಾ ಪೌರಕಾರ್ಮಿಕರಿದ್ರೆ ಈಗ ಮೊನ್ನೆ ಆದೇಶ ಓಡಿಸ್ತಲ್ಲ ಸರ್ಕಾರ ಎಲ್ಲಾರ್ದು ಪರ್ಮೆಂಟ್ ಎಲ್ಲಾರ್ದು ಪರ್ಮನೆಂಟ್ ಆಗಿದ್ಯಾ ಎಲ್ಲರದ್ದು ಆಗಿಲ್ಲ ಕೆಲವೊಂದು ಕ್ರೈಟೀರಿಯಾಗಳಿದ್ವು ಅದರಲ್ಲಿ ಪೌರ ಕಾರ್ಮಿಕರು ಅನ್ನೋ ಆ ಹುದ್ದೆ ಮಾತ್ರ ಪರ್ಮನೆಂಟ್ ಆಯ್ತು ಅದನ್ನ ಬಿಟ್ಟು ಸಾಕಷ್ಟು ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದಾರೆ ಲೋಡರ್ಸ್ ಆಗಿರ್ಬೋದು ಮತ್ತೆ ಗಾರ್ಡನರ್ ಅಂತ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸ್ಯಾನಿಟರಿ ಸೂಪರ್ವೈಸರ್ಸ್ ಇದ್ದಾರೆ ಬೇರೆ ಬೇರೆ ಹುದ್ದೆಗಳಿದ್ದಾರೆ ವಾಹನ ಚಾಲಕರು ಇದ್ದಾರೆ ಸಾಕಷ್ಟು ವರ್ಷದಿಂದ ಹತ್ತು ಹನ್ನೆರಡು ಕೆಲವೊಬ್ರು ಮೂವತ್ತು ವರ್ಷದಿಂದ ದುಡಿದವರು ಇದ್ದಾರೆ ಸೊ ಅವರು ಕೂಡ ಅವರು ಕೂಡ ಸ್ವಚ್ಛತೆಗೆ ಇವ್ರ ಜೊತೆನೆ ಅವರು ಕೈ ಜೋಡಿಸಿ ದುಡಿತಾ ಇರೋದ್ರಿಂದ ಅವ್ರಿಗೂ ಕೂಡ ಪರಿಗಣಿಸಬೇಕಾಗಿ ಈ ಒಂದು ಕೇಳ್ತಾ ನಾನು ಕೇಳೋದು ನಾನು ಕಂಡಂತೆ ಪತ್ರಕರ್ತಾಗಿ ಕಂಡಂತೆ ಪೌರಕಾರ್ಮಿಕರಿಗೆ ಸೂಕ್ತ ತಿಂಗಳ ನೀವು ವೇತನ ಕೊಡಿ ಮತ್ತೆ ಅಗತ್ಯ ಸೌಲಭ್ಯ ಕೊಡಿ ಅವ್ರಕ್ಕೆ ಆರೋಗ್ಯಕ್ಕೆ ತೊಂದರೆ ಆಗದೆ ರೀತಿ ಅಗತ್ಯ ಪರಿಕರಗಳು ಕೊಡಿ ಅವ್ರು ಕೊಡ್ತಕ್ಕಂತ ಏನು ವಾಹನಗಳು ಇರ್ಬೋದು ಕೊಡ್ತಕ್ಕಂಥ ಸಲಕ ಸಲಕರಣೆಗಳು ಕೊಡಿ ಆಯ್ತಾ ಮತ್ತೆ ಅವ್ರಿಗೆ ಏನೋ ಪರ್ಮೆಂಟ್ ಆಯ್ತು ಮತ್ತೆ ನೇಮಕಾತಿ ಆದೇಶಗಳು ಎಲ್ಲರಿಗೂ ಸಹ ಆದಷ್ಟು ಬರ್ತಾ ಬರ್ತಾ ಪರ್ಮಿಟ್ ಆಗಲಿ ಸೂಕ್ತ ವೇತನ ಸಿಗ್ಲಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ದಯವಿಟ್ಟು ಜನಪ್ರತಿನಿಧಿಗಳಿಂದ ಮತ್ತೆ ಈ ಜನಪ್ರತಿನಿಧಿಗಳ ಚೇಲಗಳು ಇರ್ತಾರಲ್ಲ ಅವರಿಂದ ದಯವಿಟ್ಟು ತಪ್ಪಳಕ್ಕೆ ತಪ್ಪಿಸಿ ಆಯ್ತಾ ಅವರೇ ಅರ್ಧ ಪಬ್ಲಿಕ್ ಆಗಿ ಅವರು ನಿಮ್ಮಂತರನೇ ಪಬ್ಲಿಕ್ ಕೆಲಸ ಮಾಡ್ತಾ ಇರ್ತಾರೆ ಇವ್ರೇನೋ ಒಂದು ದೊಡ್ಡ ದೊಡ್ಡ ಸ್ಥಿತಿಗೆ ಕಲಿಸ್ಕೋರು ಅವ್ರು ಪಬ್ಲಿಕ್ ಅಲ್ಲಿ ನಿಂದನೆ ಮಾಡ್ತಾರೆ ಎಲ್ಲದಕ್ಕೂ ಬಯಸ್ಕೋಬೇಕು ಪೌರ ಕಾರ್ಮಿಕರು ಎಲ್ಲದಕ್ಕೂ ಹಾಗಾಗಿ ಈ ಧೋರಣೆ ಹೋಗ್ಬೇಕು ಸೂಕ್ತ ವೇತನ ಕೊಡಬೇಕು ಅವ್ರ ಅಗತ್ಯ ಏನು ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಸಹ ಒಬ್ಬ ಪತ್ರಕರ್ತ ಬೆಂಬಲ ಕೊಡ್ತಾ ದಯವಿಟ್ಟು ಇದನ್ನ ರಾಜ್ಯ ನಗರಾಭಿವೃದ್ಧಿ ಸಚಿವರು ಮತ್ತೆ ಪೌರಾಡಳಿತ ಸಚಿವರು ಇವರಿಬ್ಬರು ಸಹ ಕೂಡ್ಲೇ ಬಗೆಹರಿಸ್ತೀರಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ನಾನು ಸಹ ಈ ವಿಡಿಯೋನ ನಿಮಗೆ ಟ್ವೀಟ್ ಮಾಡ್ತೀನಿ ನಮಸ್ಕಾರ ಥ್ಯಾಂಕ್ ಯು ಬಸವರಾಜ್ ಇನ್ನಾದರೂ ಈ ಪೌರ ಕಾರ್ಮಿಕರು ಹಾಗೂ ಪೌರ ನೌಕರ ಸಮಸ್ಯೆಗಳು ಈಡೇರತ್ತ ಕಾಜು ತಾಜಾ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ